Hi everyone, welcome back to my channel. ಇವತ್ತು ನಾನು ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡಿರಿ. ಇವತ್ತು ನಾಗರ ಪಂಚಮಿ ಹಬ್ಬ ಅದಲ್ಲ ರೀ. ಸೊ ಅದಕ್ಕೆ ಮುಂಜಾನೆ ಎದ್ದು ಸ್ನಾನ ಅದು ಮಾಡಿ ಈಗ ದೇವರ ನೈವೇದ್ಯನೂ ಆಗ್ತದೆ ಅಂತ ಹೇಳಿ ನಾನು ಇಲ್ಲಿ ಉತ್ತರ ಕರ್ನಾಟಕ ಸ್ಪೆಷಲ್ ಶೇಂಗಾದ ಉಂಡೆ ಮಾಡ್ಲತ್ತೀನಿ ನೋಡಿರಿ. ಆ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಂದ್ರಿ. ಬರ್ರಿ, ಈಗ ಶೇಂಗಾದ ಉಂಡೆ ಯಾವ ರೀತಿ ಮಾಡೋಣ ಅಂತ ನೋಡೋಣ ಬರ್ರಿ. ಶೇಂಗಾದ ಉಂಡೆ ಮಾಡಕ್ಕೆ ನಾ ಇಲ್ಲಿ ಮೊದಲಿಗೆ ಒಂದು ಬೌಲ್ನಾಗ ಸ್ವಲ್ಪ ಶೇಂಗಾ ತೊಗೊಂಡೀನಿ ರೀ. ಆಮೇಲೆ ಸ್ವಲ್ಪ ಬೆಲ್ಲ ತೊಗೊಂಡೀನಿ. ಆಮೇಲೆ ಸ್ವಲ್ಪ ಪುಟಾಣಿ ತೊಗೊಂಡೀನಿ ನೋಡಿರಿ. ಮತ್ತು ಇಲ್ಲಿ ತುಪ್ಪ ತೊಗೊಂಡೀನಿ.
ನಾ ಈಗ ಉಂಡೆ ಮಾಡ್ಲಕ್ಕ ಇಲ್ಲಿ ಒಂದು ಬೊಗಣ್ಯಾಗ ಶೇಂಗಾ ಹಾಕೊಲತ್ತೀನಿ ನೋಡಿರಿ. ಒಂದು ಕಪ್ಪಷ್ಟು ಶೇಂಗಾ ಹಾಕ್ಕೊಂಡೀನಿ ರೀ. ಶೇಂಗಾ ಹಾಕ್ಕೊಂಡು ಚಲೋ ಹೊತ್ನಾಗ ಹುರ್ಕೋಬೇಕು ರೀ. ಚಲೋ ಹುರ್ಕೋಬೇಕು, ಡಾಟ್ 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 ಬೀಳ್ಬೇಕು ರೀ ಅವು. ಎಲ್ಲ ಕಡೆ ಹುರಿಬೇಕು ಚಲೋ ಅಂದ್ರೆ ಸಪ್ಪೆ ತೆಗಿಯಕ್ಕೆ ಈಸಿಯಾಗಿ ಬರ್ತದೆ ನೋಡಿರಿ. ಅದು ಹುರ್ಕೊಂಡಾದ ನಂತರ ನಾ ಈಗ ಶೇಂಗಾಗಳು ಒಂದು ಪ್ಲೇಟ್ನಾಗ ಹಾಕೊಲತ್ತೀನಿ ರೀ. ಒಂದು ದೊಡ್ಡದು ಪ್ಲೇಟ್ನಾಗ ಹಾಕೊಲತ್ತೀನಿ ರೀ. ಜಲ್ದಿ ಆರ್ದವು ಮತ್ತು ಸಪ್ಪೆ ತೆಗೆದು ಕೇರ್ಲಕ್ಕ ಈಸಿಯಾಗಿ ಬರ್ತದೆ ಅಂಥೇಳಿ ನಾ ಇದ್ರಾಗ ಹಾಕೊಳ್ತೀನಿ ರೀ. ಈಗ ನಾ ಇವೆಲ್ಲ ಶೇಂಗಾಗಳು ಕೇರಿ ತೊಗೊಂಡು ಬಂದೀನಿ ನೋಡಿರಿ. ಇಲ್ಲಿ ಶೇಂಗಾಗಳೆಲ್ಲ ಕೇರಿ ತೊಗೊಂಡು ಬಂದು ಸ್ವಲ್ಪ ಕ್ರಷ್ ಮಾಡೀನಿ ರೀ. ಸುಮ್ಮ ಒಂದ್ರಾಗ ಎರಡು ಆಗೋಷ್ಟು ಹಂಗೆ ಕ್ರಷ್ ಮಾಡೀನಿ ರೀ. ಕ್ರಷ್ ಮಾಡಾದ ನಂತರ ಈಗ ನಾ ಇಲ್ಲಿ ಒಲೆ ಹಚ್ಕೊಂಡು ಅದೇ ಬೊಗಣಿನ ಒಲೆ ಮೇಲೆ ಇಟ್ಕೊಂಡೀನಿ ರೀ. ಒಲೆ ಮೇಲೆ ಇಟ್ಕೊಂಡು ಒಂದು ಕಪ್ ಆಗೋಷ್ಟು ಬೆಲ್ಲ ಹಾಕೀನಿ ರೀ. ಬೆಲ್ಲಕ್ಕೆ ಸ್ವಲ್ಪ ನೀರು ಹಾಕಿ ಚಲೋ ಕರಗಿಸ್ಕೋಬೇಕು ರೀ. ಈಗ ಬೆಲ್ಲ ಎಲ್ಲ ನೀರಾಗ ಕರಗಿದ ಮೇಲೆ ಒಂದು ಸಲ ಸೋಸ್ಕೋಬೇಕು ರೀ. ಯಾಕಂದ್ರೆ ಬೆಲ್ಲದಾಗ ಸ್ವಲ್ಪ ಏನರ ಕಸ ಇತ್ತಂದ್ರೂ ಬರ್ತದೆ ಅನ್ನೋಗೋಸ್ಕರ ನಾ ಇಲ್ಲಿ ಸೋಸ್ಕೊಲತ್ತೀನಿ ನೋಡಿರಿ. ಸೋಸ್ಕೊಂಡಾದ್ಮೇಲೆ ಮತ್ತು ನಾ ಅದೇ ಬೊಗಣ್ಯಾಗ ಈಗ ಸೋಸ್ಕೊಂಡಿರ್ತಕ್ಕಂಥ ಒಂದು ಬೆಲ್ಲದ ಪಾಕ ಅದಕ್ಕೆ ಹಾಕೋತೀನಿ ನೋಡಿರಿ. ಈಗ ಇದಕ್ಕೆ ಹಾಕೊಂಡು ನೋಡಿರಿ. ಹಾಕೊಂಡಾದ ನಂತರ ಸ್ವಲ್ಪ ಚಲೋ ತಿರುಗಿಸ್ಕೊಂಡು ಬಿಡ್ತೇನೆ ನೋಡಿರಿ. ಈಗ ಚಲೋ ಅದು ಪಾಕ ಎಲ್ಲ ಎಲ್ಲ ಕಡೆ ಹೊಂದ್ಕೋಬೇಕಲ್ರಿ, ಆ ಥರ ತಿರುಗಿಸ್ಕೋಬೇಕು. ತಿರುಗಿಸ್ಕೊಂಡಾದ್ಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ನೋಡಕತ್ತೀನಿ ನೋಡಿರಿ. ಈಗ ಇಲ್ಲೊಂದು ಗ್ಲಾಸ್ನಾಗ ನೀರು ತೊಗೊಂಡಿದ್ದೆ ರೀ. ಸ್ವಲ್ಪ ಪ್ಲೇಟ್ನಾಗ ಹಾಕ್ಕೊಂಡು ಪಾಕ ಏನು ರೆಡಿ ಆಗ್ಯದ ಇಲ್ಲ ಏನಂತಂದು ನೋಡ್ಬೇಕು ರೀ. ಸ್ವಲ್ಪ ರೆಡಿ ಅನ್ನಿಸ್ತು ನಮಗೆ, ಓಕೆ ಅನ್ನಿಸ್ತು ಅಪ್ಪ ಅಂತಂದ್ರೆ ಶೇಂಗಾ ಹಾಕೋಬೇಕು ನೋಡಿರಿ. ಸ್ವಲ್ಪ ಓಕೆ ಅನ್ನಿಸ್ತು ರೀ ನನಗೆ. ಅದಕ್ಕೆ ನಾ ಇಲ್ಲೊಂದು ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ಕೊಂಡೀನಿ ರೀ. ತುಪ್ಪ ಹಾಕ್ಕೊಂಡು ಅದಕ್ಕೀಗ ಶೇಂಗಾ ಏನು ಸಪ್ಪೆ ತೆಕ್ಕೊಂಡು ಇಟ್ಕೊಂಡಿದ್ದಿಲ್ಲ ರೀ, ಅದು ಶೇಂಗಾ ಮತ್ತು ಅರ್ಧ ಕಪ್ ಪುಟಾಣಿನ ಹಾಕ್ಕೊಂಡು ಎಲ್ಲ ಕಡೆ ಚಲೋ ತಿರುಗಿಸ್ಕೊಲತ್ತೀನಿ ನೋಡಿರಿ. ನಾ ಈಗ ಚಲೋ ತಿರುಗಿಸ್ಕೊಂಡು ಈಗ ಉಂಡೆ ಕಟ್ಲತ್ತೀನಿ ನೋಡಿರಿ. ಬಿಸಿ ಇತ್ತು ರೀ, ಚಟ್ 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 ಸುಡ್ಲತ್ತಿತ್ತು ಕೈ. ಸ್ವಲ್ಪ ನೋಡಿಕೊಂಡು ಮಾಡ್ಕೊರಿ ನೀವು, ಕೈಯೆಲ್ಲ ಇದು ಆತಾವ ನೋಡಿರಿ, ಇಲ್ಲಾಂದ್ರೆ ಸುಡ್ತಾವೆ. ಸ್ವಲ್ಪ ಕೇರ್ಫುಲ್ಲಾಗಿ ಇದು ಮಾಡಿರಿ. ಇದು ಬಿಸಿ ಇದ್ದಾಗೆ ಕಟ್ಲಾಕ ಬರ್ತದೆ ರೀ, ಇಲ್ಲ ಅಂತಂದ್ರೆ ಶೇಂಗಾ ಎಲ್ಲ ಉದುರಿ ಬೀಳ್ತಿರ್ತಾವೆ. ಅದಕ್ಕೆ ಸ್ವಲ್ಪ ಬಿಸಿ ಇದ್ದಾಗೆ ಹಾಗೆ ಸ್ಲೋ ಆಗಿ ಕಟ್ಕೋತ ಬರ್ಬೇಕು ನೋಡಿರಿ. ನಿಮಗೆ ಉಂಡೆ ಯಾವ ಸೈಜ್ನಾಗ ಬೇಕಾ, ಏನೋ ಸಣ್ಣ ಹೋದ್ರೆ ಸಣ್ಣ, ಏನೋ ಸ್ವಲ್ಪ ದೊಡ್ಡ ಹೋದ್ರೂ ದೊಡ್ಡನು ಮಾಡ್ಕೊರಿ. ನಿಮಗೆ ಯಾವ ಸೈಜ್ ಬೇಕು ಆ ಸೈಜ್ ಮಾಡ್ಕೊರಿ. ಹೀಗೆ ನಾವು ಉಂಡೆ ಮಾಡ್ಕೊ ರೌಂಡ್ ಮಾಡ್ಕೋತ ಉಂಡೆ ಎಲ್ಲ ರೆಡಿ ಮಾಡಿದ್ ನೋಡಿರಿ. ಇವು ಉಂಡೆ ಆಗಿದ್ದವು ರೀ. ಸೊ ಎಲ್ಲ ಉಂಡೆನೂ ರೆಡಿ ಮಾಡೀನಿ ರೀ. ನೀವು ಒಂದು ಸಲ ಟ್ರೈ ಮಾಡಿರಿ, ಉಂಡೆ ಹೆಂಗೆ ಬರ್ತಾವಂತ ನೋಡಿರಿ. ಸೊ ಈಗ ಈ ಕಡೆ ನಮ್ಮ ಮನ್ಯಾಗ ಹಬ್ಬ ಸಲುವಾಗಿ ಬ್ಯಾಳೆ ಹೋಳ್ಗೆನೂ ಮಾಡ್ಲಕತ್ತಿದ್ರು ರೀ. ಬ್ಯಾಳೆ ಹೋಳ್ಗೆ ಮಾಡಿದ್ರು ರೀ. ಹಾಗೆ ಕಟ್ಟಿನ ಸಾರನ್ನು ಮಾಡ್ಲತ್ತಿದ್ರು ರೀ ಮನ್ಯಾಗ. ಸೊ ಅದೆಲ್ಲ ಆದ್ಮೇಲೆ ನಾವು ಈಗ ನೈವೇದ್ಯ ತೊಗೊಂಡು ದೇವ್ರಿಗೆ ಹೋದೀವಿ ನೋಡಿರಿ. ಹುಡುಗರು, ನಾವು, ನಮ್ಮ ಮನೆ ಎಲ್ಲರೂ ದೇವ್ರಿಗೆ ಹೋದೇವು ರೀ. ದೇವ್ರಿಗೆ ಹೋಗಿ ದೇವ್ರ ಬಳಿ ಎಲ್ಲ ನಾಗಣ್ಣಗೆ ಮತ್ತು ದೇವ್ರಿಗೆ ದೀಪ ಹಚ್ಚಿ ಪೂಜೆ ಎಲ್ಲ ಮಾಡಿ ನಾವು ಈಗ ಒಂದು ಸುಮ್ಮಲ್ಲಿ ನಿಂತೇವ್ರಿ. ನಿಂತು ಒಂದೆರಡು ಫೋಟೋ ತೆಕ್ಕೊಂಬಾರ ಚರಿ ಜೊತೆ ತೆಕ್ಕೊಂಡ್ರಿ. ಅಮ್ಮಗೆ ಬಾ ಅಂದ್ರೆ ನಾವಲ್ಲ ಅಂತ ಓಡ್ಲತ್ತಿದ್ದಳು ರೀ. ಓಕೆ, ನಾವೇ ತೆಕ್ಕೊಂಡೇವ್ರಿ ಇಬ್ಬರು ನೋಡಿರಿ. ಈ ಥರ ಗುಡಿ ಹತ್ತಿರ ಈ ಥರ ವ್ಯೂ ಇತ್ತು ನೋಡಿರಿ. ಚಲೋ ಕಾಣತಿತ್ತು, ಫುಲ್ ಹಸಿರು. ನೋಡ್ಕೊಂಡೇವ್ರಿ ಎಲ್ಲ. ನೋಡಿಕೊಂಡು ಮನೆಗೆ ಬಂದೆ ನೋಡಿರಿ. ಇಷ್ಟೇ ಇವತ್ತಿನ ವ್ಲಾಗ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ನನ್ನ ಚಾನಲ. ಮತ್ತು ಮುಂದಿನ ವಿಡಿಯೋನಾಗ ಸಿಗ್ತೀನಂತ್ರಿ. ಅಲ್ಲಿವರೆಗೂ ಟೇಕ್ ಕೇರ್ ಆಲ್.